Hi friends, welcome welcome back. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಸಂಡೇ, ಬೆಳಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಅಂದರೆ ನೈನ್ ಓ ಕ್ಲಾಕ್ ಆಗಿದೆ. ಊರಿಗೆ ಹೋಗ್ತಾ ಇದೀವಿ. ಆ್ಯಕ್ಚುಲಿ ಊರಿಗೆ ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ದು. ಮಗನಿಗೆ ಟೆಸ್ಟ್ ಇದೆ ನಾಳೆ, ಟ್ಯೂಷನ್ ಬೇರೆ ಇತ್ತು ಟು ಟೂ ಓ ಕ್ಲಾಕ್ಗೆ, ಅದಕ್ಕೆ ಬೇಡ ಅಂದ್ಕೊಂಡಿದ್ದು. ನಿನ್ನೆ ಎಲ್ಲರೂ ಬಂದಿದ್ರಲ್ಲ ಅಂದ್ಬಿಟ್ಟು ಅತ್ತೆ ಫೋನ್ ಮಾಡಿದ್ದು, ಬನ್ನಿರಿ ಎಲ್ಲರೂ ಇದ್ದಾರೆ ಬನ್ನಿ ಊಟ ಮಾಡ್ಕೊಂಡು ಹೋಗ್ಬಿಡೋದಂತೆ ಅಂತ. ಅದಕ್ಕೆ ಸರಿ, ಅವನಿಗೂ ಸಮಾಧಾನ ಆಗುತ್ತೆ, ನೆನ್ನೆ ಬೇಜಾರಾಗಿದ್ದಲ್ಲ, ಸರಿ ಹೋಗ್ಲಿ ಹೋಗಿ ಬಂದ್ಬಿಡೋಣ ಅಂದ್ಬಿಟ್ಟು. ಬುಕ್ ಎತ್ಕೊಂಡಪ್ಪ ಅಲ್ಲೇ ಬಿಟ್ಟು ಬಂದ. ಬುಕ್ ಎತ್ಕೊಳ್ಳೋದು ಮಾತ್ರ ತುಂಬಾ ಬೇಗ ಮರ್ತೋಗ್ತಾನೆ, ಬೇರೆ ಎಲ್ಲ ಎತ್ಕೋತಾನೆ, ಬುಕ್ ಮಾತ್ರ ಮರ್ತು ಮರ್ತೋಗ್ತಾನೆ ಅಲ್ಲಪ್ಪ. ಬಾಕ್ಸ್ಗಳನ್ನ ಎತ್ಕೊಂಬಂದವನೆ. ಹೊರಡ್ತಾ ಇದೀವಿ ಬನ್ನಿ, ಹೇಗಾಗುತ್ತೆ ಇವತ್ತಿನ ಡೇ ಏನು ಅಂತ ನೋಡೋಣ. ಆ ಬಾಕ್ಸು ಹಸಿಟ್ಟಿದೆ, ರಾಗಿ ಹಸಿಟ್ಟದು ಹುಳ ಆಗ್ಬಿಟ್ಟಿತ್ತು. ಅನ್ನ ಅಲ್ಲಿ ಬಿಸಾಕಕ್ಕೆ ಅದು ಎಷ್ಟೊಂದಿದೆ, ಬೇರೆ ತಗೊಂಡೋಗಿದ್ದೆ ಮೊನ್ನೆ ಇಲ್ಲಿಂದಾನೆ ಚೆನ್ನಾಗಿರೋದು. ಆ ಹುಳ ಇರೋದನ್ನ ಅಲ್ಲಿ ಬಿಸಾಕ್ಬೇಕಂದ್ರೆ ಆಚೆ ಹಾಕ್ಬೇಕು, ಅಟ್ಲೀಸ್ಟ್ ಇಲ್ಲಾದ್ರೂ ಎತ್ಕೊಂಬಂದ್ರೆ ಹಸುಗಳಿಗೆಲ್ಲ ಹಾಕ್ತಾರಲ್ಲ. ನಾನು ಕವರ್ಗೆ ಹಾಕಿಡೋಣ ಅನ್ಕೊಂಡೆ, ಆ ಕವರ್ ಹಾಕಿದ್ರೆ ಎಲ್ಲಿ ಹುಳ ಆಚೆ ಬಂದು ಬೇರೆ ದಿಕ್ಕ ಹೋಗುತ್ತೋ ಅಂದ್ಬಿಟ್ಟು ಹಂಗೆ ಇಟ್ಬಿದ್ದೆ ಬಾಕ್ಸಲ್ಲಿ. ಇಲ್ಲಿ ಹಸುಗಳಿಗೆಲ್ಲ ಹಾಕ್ತಾರಲ್ಲ, ಆದ್ರೆ ಬಿಸಾಕಕ್ಕೆ ಹೊಟ್ಟೆ ಉರಿಯುತ್ತೆ, ಏನಾದ್ರೂ ಉಳಿದ್ರು ಬಿಸಾಕದೆ ಹೊಟ್ಟೆ ಉರಿಯುತ್ತೆ. ಅಲ್ಲಿ ಏನೋ ನಾಯಿಗಳಿಗೂ ಹಾಕಕ್ಕಾಗಲ್ಲ, ಹಸುಗಳಿಗೂ ಹಾಕಕ್ಕಾಗಲ್ಲ, ರೋಡಿಗೆ ಎಸಿಬೇಕು, ಮೋರಿಗೆ ಹಾಕ್ಬೇಕು, ಆ ಥರ ಆಗುತ್ತೆ. ಅದಕ್ಕೆ ಎತ್ಕೊಂಡು ಹೋಗ್ತಾ ಇದೀವಿ. ಬನ್ನಿ ಹೇಗಾಗುತ್ತೆ. ಫುಲ್ ಮೋಡ ಮೋಡ ಇದೆ ಅಲ್ಲ ಇವತ್ತು, ಬಿಸಿಲೇ ಇಲ್ಲ.
ಅದೇ ಒಳ್ಳೇದು.
ಆಯ್ತು, ನಾನು ವಾಷಿಂಗ್ ಮಿಷಿನ್ಗೆ ಮ್ಯಾಟ್ಗಳೆಲ್ಲ ನೆನೆಸಿಟ್ಟಿದ್ದೆ ನಿನ್ನೆ, ಅದನ್ನೆಲ್ಲ ಮಿಷನ್ಗೆ ಹಾಕಿದ್ದೀನಿ ಇವತ್ತು. ನೋಡೋಣ, ಬಿಸಿಲು ಬರುತ್ತೆ, ಇವಾಗೇನೋ ಮುಚ್ಕೊಂಡಿದೆ ಅಷ್ಟೆ.
ಎಲ್ಲ ಹಾಕೋರು ಇಲ್ಲೂ ಏನೋ
ಎಲ್ಲ ಕೊಡಪ್ಪ.
ಆ ಕಡೆ ಆ ಕಡೆ.
ಹೋಗುವಷ್ಟರಲ್ಲಿ ನಮ್ಮ ನಾದಿನಿ ಮಕ್ಕಳಿಬ್ಬರು ಇದ್ರು, ಖುಷಿ ಆಗೋಯ್ತು ಅವ್ರು ಚಿಂಟು ನೋಡಿ. ಚಿಂಟು ಬರೋಷ್ಟೆಲ್ಲ ಅಣ್ಣ ಬಂದ ಅಂತ ಓಡಿ ಬಂದರು ಗೇಟ್ಗೆ.
ಹಾಯ್, ಊರಾಡಕ್ ಬರ್ತೀರಾ?
ಹ್ಞೂ ಏನು ಆಡೋಕ್ಕೆ? ನಂಗೆ ಊನ ಆಡಕ್ಕೆ ಕೇಳ್ಸಿಲ್ಲ, ಊರು ಆಡಕ್ಕೆ ಬರ್ತೀರಾ ಅಂತ ಕೇಳಿದೆ.
ಡಿಂಪು ನಾಲ್ಕು ಎತ್ಕೊಂಡವಳೆ.
ಡಿಂಪು ಹತ್ರ ಇದ್ಕೊಂಡು ಎತ್ಕೊಂಡವಳೆ.
ಪ್ಲಸ್ ಇಲ್ಲ ನನ್ನ ಹತ್ರ.
ಪ್ಲಸ್ ಇಲ್ಲ ಅಂದ್ರೆ
ತಾತನ ಸೇರ್ಸು ಚಿಂಟು, ತಾತನ ಸೇರಿಸ್ಕೊಳ್ಳೋ, ತಾತನ
ಕೇಳಿದ್ನಿ ಬೇಡ.
ಪ್ಲಸ್ ಇಲ್ಲ ಅಂದ್ರೆ
ಅಜ್ಜಿನ ಕುರಿ ತುಂಬಾ ಜೊತೆ ಕೂತ್ಕೊಂಡು.
ನಾವು ಹೋಗೋ ಅಷ್ಟರಲ್ಲಿ ಬಿರಿಯಾನಿ ಫ್ರೈ ಎಲ್ಲ ರೆಡಿ ಆಗಿತ್ತು, ಊಟ ಮಾಡಿದ್ವಿ. ಅದಾದಮೇಲೆ ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ರು ಮಕ್ಕಳೆಲ್ಲ. ಅವನು ಕಾರ್ಡ್ಸ್ ತೊಗೊಂಬಂದಿದ್ದ, ಸೊ ಅದ್ರ ಜೊತೆ ಆಟ ಆಡ್ತಾಯಿದ್ರು. ಅದಾದಮೇಲೆ ನಾನು ಆದ್ಮೇಲೆ ಮಗ ಒಂದು ದೇವಸ್ಥಾನನ ಕಟ್ಟಿ, ಅವ್ನು ಎಲ್ಲೇ ಹೋದರೂ ಒಂದು ದೇವಸ್ಥಾನ ಕಟ್ಟೋದು, ಅಲ್ಲಿ ಪೂಜೆ ಮಾಡೋದು ಅವ್ನ ಕೆಲಸ. ಅದನ್ನ ಮಾಡ್ತಿದ್ದ. ಬನ್ನಿ ಏನು ಹೇಳ್ತಾನೆ ನೋಡೋಣ. ಏನು ರಿಷಿ ಮಾಡ್ತಾರದ? ರಿಷಿ ಏನ್ ಮಾಡ್ತಾ ಇದ್ಯಾ? ಯಾವ ದೇವಸ್ಥಾನ ಇದು? ಯಾವ್ದು? ಹಾ,
ಮಹಾಲಕ್ಷ್ಮಿ ಸೂರ್ಯನಾರಾಯಣ ದೇವಸ್ಥಾನ.
ಮಹಾಲಕ್ಷ್ಮಿ ಸೂರ್ಯನಾರಾಯಣನ ದೇವಸ್ಥಾನ ಅಂತೆ. ಹೆಂಗಕ್ಕ?
ಬರೀ ಸೂರ್ಯನಾರಾಯಣ ದೇವಸ್ಥಾನ ಇದು.
ಹ್ಮ್ ಸರಿಯಪ್ಪ, ಒಂದ್ ಮಂತ್ರ ಹೇಳಪ್ಪ. ಇಲ್ಲಿ ಬಾ ಇಲ್ಲಿ ಅಪ್ಪ, ಈಗ್ರಿ ನಂದಿನಿ ಹೇಳು. ಕೆಲಸ ಮಾಡ್ತಾನ.
ಏನು ಇದಕ್ಕೆ ತಾನೆ, ಸಾರಿಗೆ ತಾನೆ.
ಹ್ಮ್ ಗಿಟ್ಕ ಆಗೋಗೈತೆ ಅನ್ಸುತ್ತೆ.
ಹ್ಞೂ,
ಗಿಟ್ಕೈತೆ.
ಅದು
ಅವ್ರೇನೆಲ್ಲ ತೆಗಿಯೋರು ಯಾರು, ಗಿಟಕ್ ನಂಗೆ ತೆಗ್ದ್ಬಿಡೋಣ ಅಂತ
ಹ್ಞೂ, ಹಂಗೆ.
ಬುದ್ಧಿವಂತರು.
ನಾನು ಅಟ್ಟಂಗಿಗೆ ಹೊಡ್ದಿಕ್ಕೆ ಹಾಕಿ.
ಅದ್ ತೆಂಗಿನಕಾಯಿ ಕೀಳದೆ ಒಂದು ಇಲ್ಲ ಇಲ್ಲ ನೋಡಿ, ಇಲ್ಲ ನೋಡಿ, ಯಾರಿದು? ಯಾರಿದು ಪಾಪು? ಯಾರು ಪಾಪು? ಏಯ್, ಅವಳ ಎಕ್ಸ್ಪ್ರೆಷನ್ಸ್ ನೋಡಿ. ಅಬ್ಬ ಅಬ್ಬ. ಈ ಸೌಂಡ್ ಮಾಡ್ದಂಗೆಲ್ಲ ಎಕ್ಸ್ಪ್ರೆಷನ್ ಚೇಂಜ್ ಮಾಡ್ತಾಳೆ. ಹೆಂಗ್ ಮಾಡ್ತಾರೆ ಮಾಮ?
ಹಾಗೆ ಇಲ್ಲಿ ಕಾಯಿ ಯಾವಾಗೂ ಕೊಂಡ್ಕೊಳೋದೆಲ್ಲ ನಮ್ದು ಎಷ್ಟು ತೆಂಗಿನ ಮರಗಳಿದೆ, ಅಲ್ಲಿ ಯಾರು ಕೀಳೋರೇ ಇಲ್ಲ. ಇದೆಲ್ಲ ಒಂದು ಸ್ವಲ್ಪ ಕಾಯಿಗಳು ಬಿದ್ದಿರೋದೆಲ್ಲ ತಂದು ಕೊಟ್ಟಿದ್ರಂತೆ. ಸೊ ಅದಕ್ಕೆ ಅದು ನೋಡಿಸ್ಕೊಂಡು ಹೋಗ್ರಪ್ಪ ಅಂತ ನಮ್ಮ ನಾದಿನಿನೂ ಕೂಡ ಕೇಳ್ತಾ ಇದ್ಲು, ತೆಂಗಿನಕಾಯಿ ಇದ್ದರೆ ಬೇಕು ಅಂತ ಅಂದ್ಬಿಟ್ಟು. ಸರಿ ಇಬ್ಬರಿಗೂ ಆಗುತ್ತೆ ಅಂದ್ಬಿಟ್ಟು ಹಸ್ಬೆಂಡ್ ಕೈಲಿ ಕೊಟ್ಟೆ, ಹೊಡೀರಿ ಅಂತ. ಅಲ್ಲಿ ನೋಡಿದ್ರೆ ಒಂದು ಕಾಯಿ ಇರಲಿಲ್ಲ, ಎಲ್ಲ ಗಿಟ್ಕೆ ಇತ್ತು. ಸರಿ ಯಾವುದೋ ಒಂದು ಅಂತ ಎಲ್ಲ ತೊಗೊಂಡ್ವಿ. ಅಷ್ಟರಲ್ಲಿ ಊಟ ಮಾಡೋಣ ಅಂತ ಮಟನ್ ಸಾಂಬಾರು ಮುದ್ದೆ ಎಲ್ಲ ಮಾಡಿದ್ರ ಮೇಲೆ ಸೊ ತಿನ್ನೋಣ ಅಂತ ಎಲ್ಲ ಕೂತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಊರಲ್ಲಿ ಎಲ್ಲರೂ ಇದ್ದವಾಗ ಇರೋದು ಒಂಥರ ಸೂಪರ್ ಟೈಮ್ ಅಂತ ಅನಿಸುತ್ತೆ. ತುಂಬ ಚೆನ್ನಾಗಾಯಿತು ದಿನ.
ನೋಡಿ ಫ್ರೆಂಡ್ಸ್, ನಮ್ಮ ಅಮ್ಮ ಏನೇನೋ ವಿಡಿಯೋ ಮಾಡ್ತಾಳೆ.
ಹಾಯ್ ಮಾಡ್ಚು, ಒಂದು ಶ್ಲೋಕ ಹೇಳಪ್ಪ. ಹೇಗೆ ನಂದಿನಿ ಹೇಳಪ್ಪ.
ಯಾವಾಗ್ಲೂ hi guys, hi guys ಅಂತೆ.
ಫೋನ್ ನೋಡೋರು ಅವ್ರು.
ಅಮ್ಮ ಹಿಂಗೆ ಐತೆ, hi guys, hi guys.
Praveen ಅಣ್ಣ ಮಾಡ್ರ ನೋಡ್ದಾ ಕಿಶನ್? ಕಿಶೋ, ಪ್ರವೀಣ್ ಅಣ್ಣ ಮಾಡಿರೋದು ನೋಡ್ದಾ?
ನಕ್ಕು ನಕ್ಕು ಸಾಕಾಯ್ತು.
ಹೆಂಗ್ ಮಾಡಿದೆ ಪ್ರವೀಣ್ ಅಣ್ಣ ಕಾಮಿಡಿ?
ಏನೇನೋ ಮಾಡಿಲ್ಲ. ಫ್ರೆಂಡ್ಸ್ ಎಲ್ಲ ಬಂದ್ರು.
ಏನ್ ತಿಂದೆ ಇಷ್ಟು ಪಲಾವ್ ಇಟ್ಕೊಂಡು ಇನ್ನ ಮಿಕ್ಸಿ
ಮಾ ಮಾ
ಹಾ, ಸ್ವಲ್ಪ ಮಾಡಿಸು. ಕೊಡ್ತಾರೆ. ಬೇರೆ ಕವರಾಗ ಹಾಕೊಂಡಿರು, ಬಿಟ್ಕೊಂಡ್ಬಿಟ್ಟ ಆಮೇಲೆ ನೀಟಾಗಿ ಆಯ್ತು.
ರಿಷಿದು ಜ್ಯೂಸ್ ಹೆಂಗ್ ಬ್ಲಾಸ್ಟ್ ಆಯ್ತು ಕೇಳ್ರಿ.
ಹಾ.
ರಿಷಿ ಜ್ಯೂಸ್ ಹೆಂಗ್ ಬ್ಲಾಸ್ಟ್ ಆಯ್ತು ಕೇಳಿ.
ಏ ಬಂಗಾರಿ. ಏ, ಆ, ಆ, ಆ.
ಕಸರು ಬರಲ್ಲ, ಒಳ್ಳೇದೇ ಅಜ್ಜಿ. ಕಡ್ಡಿ ಒಳ್ಳೇದೇ ಆಕ್ಚುಲಿ. ಕಸರೇ ಬರ್ತೈತೆ ಅಂತ.
ಓ ಸುಮ್ಮನೆ ಇರಕ್ಕ, ನಾಳೆ ಎಕ್ಸಾಮ್ ಐತೆ, ಯಾರನ್ನ ನೋಡ್ಬೇಕಾ ವಿಡಿಯೋನ?
ನೀನೇ ಯಾವತ್ತೋ ಅಪ್ಲೋಡ್ ಮಾಡೋದು, ನಮ್ಮ ಅಮ್ಮ ಇವತ್ತೇ ಅನ್ಕೊಂತಾರ.
ಎಕ್ಸಾಮ್ ಐತೆ ಓದೋಣ ಅನ್ನೋದ್ ಬಿಟ್ಬಿಟ್ಟು ಊನ ಕಾಡಗ್ಲ ಆಡ್ಕೊಂಡ್ ಕೂತೋಳ್ ನೋಡು. ಇಲ್ಲಿ ಗುಡು ಇಲ್ಲ ಬಿದ್ದೋಗೈತೆ ಬಾಲ. ಛೀ,
ಅಲ್ಲಿ ಮೇಲೆ
ಅವಳಗ್ ಬಾಲ್ ಮೇಲೆ ಐತೆ.
ಗುಮ್ಮ ಗುಮ್ಮ ಬಂದೆ ಗುಮ್ಮ ಗುಮ್ಮ.
ಜೀ. ಆಯ್ ಮಾಡು, ಆಯ್ ಮಾಡಮ್ಮ. ನೆನ್ನೆಯವರೆಲ್ಲ ಬರೋಷ್ಟೊತ್ತಿಗೆ ಆಯ್ ಮಾಡದ್ಲಂತೆ.
ಹಾ ಹ್ಞೂ ನಮ್ಮೆ.
ಬಾಯ್ ತ್ರಿಷಾ, ಎಕ್ಸಾಮ್ ಇಟ್ಕೊಂಡು ಓದೋಣ ಅಂತ ತಿನ್ಕೊಂಡು ಮಟನ್ ಚಿಕನ್.
ನಿನ್ ಮಗನ್ ಮಾಡ್ಕ ಅಲ್ಲಿ, ನಿನ್ ಮಗನು ಅಲ್ಲಿ ಅಲ್ಲಿ.
ಸಿಹಿನ ಹೋಗ್ತಾವಳ ಏನ್ ಡಿಂಪು, ಸಿಹಿ ಕರ್ಕೊಂಡು ಹೋಗ್ತೀಯಾ? ಬಾಯ್ ಮಾಡ್ಸೋ, ಬಾಯ್ ಮಾಡ್ಸೋ, ಬಾಯ್ ಮಾಡಿ ಡಿಂಪು.
ಬಾಯ್ ಬಾಯ್. ಆಯ್ತು ಆಯ್ತು.
ಬಾಯ್. ಓ ಬಾಯ್
ನೋಡು, ಅವಳು ನೋಡ್ತಾನೆ ಇದ್ದಾಳೆ.
ಬಾಯ್ ಮಾಡು ಸಿಹಿ ಇವಾಗ. ಇಲ್ಲಿ ಬಾಯ್ ಬಾಯ್. ಈಗ ಹೊರಡ್ತಾ ಇದೀವಿ, ಮಳೆ ಬರ್ತಾ ಇದೆ. ಟೈಮ್ ಆಲ್ಮೋಸ್ಟ್ ತ್ರೀ ತರ್ಟಿ ಆಗ್ತಾ ಬಂತು. ಮಗನಿಗೆ ಟ್ಯೂಷನ್ ಇದೆ ಫೈಗೆ. ಓದಿಲ್ಲ, ಟೆಸ್ಟ್ ಇದೆ, ಓದೋಣ ಅನ್ನೋದ ಬಿಟ್ಟು ಆಡ್ಕೊಂಡು ಕೂತವನು.
ಫೈವ್ ಅಲ್ಲ, ಫೋರ್ ಫೋರ್. ಬಾಯ್.
ಅವರಿಂದ ಬಂದ್ವಿ, ಬಂದು ಮಲಗಿಬಿಟ್ಟಿದೆ. ಸಖತ್ ತಲೆನೋವು ಯಾಕೋ ಇತ್ತೀಚೆಗೆ ತುಂಬ ತಲೆನೋವು ಬರ್ತದೆ. ಅದೇ ಕೇಳ್ತಾ ಇದ್ದೆ ಅವರೆಲ್ಲ, ಪ್ರೆಗ್ನೆನ್ಸಿ ಟೈಮಲ್ಲಿ ತಲೆನೋವು ಬರುತ್ತೆ ಅಂತ ಹೇಳ್ತಾಯಿದ್ರು. ಏನಕ್ಕೆ ಬರ್ತಾಯಿದೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಬಂದು ಮಲಗಿಬಿಟ್ಟೆ, ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡಿ ಎದ್ದೆ. ಸೊ ವಿಡಿಯೋ ಹೇಗೂ ಮಾಡಿದ್ದಲ್ಲ, ಮತ್ತೆ ಕಂಟಿನ್ಯೂ ಮಾಡೋಣ ಮತ್ತೆ ಅಂದರೆ ನಾನು ಮರ್ತ್ಬಿಡ್ತೀನಿ ಅಂತಂದ್ಬಿಟ್ಟು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬಂದು ಮಗ ಹಂಗೆ ಸ್ವಲ್ಪ ಹೊತ್ತು ಓದಿಸಿದ್ರು ಹಸ್ಬೆಂಡು. ಓದ್ಬಿಟ್ಟು ಟ್ಯೂಷನ್ ಇದೆ ಅಲ್ಲ ಅವ್ನಿಗೆ ಇವತ್ತು ಕರ್ಕೊಂಡು ಹೋದ್ರು ಟ್ಯೂಷನ್ಗೆ. ನಾನು ಏನೆಲ್ಲ ಎತ್ಕೊಂಬಂದಿದ್ದೆ ಊರಿಂದ ಅದನ್ನೆಲ್ಲ ಎತ್ತಿರೋಣ ಫ್ರಿಜ್ಗೆ ಅಂತ ಅಂದ್ಬಿಟ್ಟು ನಾನು ಕೂಡ ಬಂದೆ. ಸೊ ಬನ್ನಿ, ಏನೆಲ್ಲ ತೊಗೊಂಬಂದಿನಿ, ಎಲ್ಲ ಕೊಟ್ಟರು ಅತ್ತೆ ನನಗೆ. ನೋಡ ಎಲ್ಲ ಎತ್ತಿಡ್ಬೇಕು ನಾನು ಕೂಡ. ಸೊ ಫಸ್ಟಿಗೆ ಇಲ್ಲಿ ರಸಮು ರಸಮ್ ಕೊಟ್ಟರು, ರಸಮ್ ಮಾಡಿದರು. ಇನ್ನು ರಾತ್ರಿಗೆ ಏನು ಮಾಡ್ಕೋತೀರಾ, ಮಧ್ಯಾಹ್ನ ಊಟ ಮಾಡ್ಕೊಂಬಂದ್ವಲ್ಲ, ರೈಸ್ ಇರೋದೆಲ್ಲ ರೈಸ್ ಮಾಡ್ಕೊಂಬಿಡಿ ರಸಮ್ಗೆ ಅಂತ. ಇನ್ನೂ ಚಿಕನು ಮಟನ್ ಎಲ್ಲ ಇತ್ತು, ತೊಗೊಂಡೋಗ್ರಿ ಯಾರೂ ತಿನ್ನಲ್ಲ ಅಂತ. ನನಗೂ ಬೇಡ ಅಂತ ಅನಿಸ್ತಾ ಇತ್ತು, ನನಗೆ ತಿನ್ನೋಕ್ಕಾಗ್ತಿರ್ಲಿಲ್ಲ. ಮಗನ ಕೇಳಿದೆ, ಅವನು ಬೇಡ ಅಂದ. ಸರಿ ಆಯಿತು ಅಂದ್ಬಿಟ್ಟು ರಸಮ್ ಮಾತ್ರ ಎತ್ಕೊಂಬಂದೆ, ಫ್ರಿಜ್ಜಲ್ಲಿ ಇಡ್ತೀನಿ.
ಅದಕ್ಕೆ ರೈಸ್ ಮಾಡಿಕೊಂಡ್ರೆ ರಾತ್ರಿಗೆ ಆಗುತ್ತೆ, ಈಗೇನು ಅಡುಗೆ ಮಾಡೋಷ್ಟಿಲ್ಲ. ಎಲ್ಲ ಎತ್ತಿಟ್ಕೊಂಡ್ಬಿಟ್ಟು ತಲೆನೋವು ಅದೇ ಆಗ್ತದೆ. ಮತ್ತು ನುಗ್ಗೆ ಸೊಪ್ಪು, ಸೊ ನುಗ್ಗೆ ಸೊಪ್ಪು ಅಲ್ಲಿ ಬಿಡಿಸಿ ನೋಡಿದ್ರಲ್ಲ ನೀವು, ಊರಲ್ಲಿ ಕಿತ್ಕೊಂಬಂದಿದ್ರಂತೆ ಊರಲ್ಲಿ, ಚೆನ್ನಾಗಿದೆ. ಪಲ್ಯ ಏನಾದರೂ ಮಾಡಬೇಕು ನುಗ್ಗೆ ಸೊಪ್ಪು ಹಾಕಿ. ನಾನು ಸ್ವಲ್ಪ ಎತ್ಕೊಂಬಂದೆ ಅಷ್ಟೇ ಇಷ್ಟೇ, ತುಂಬ ಯಾರು ತಿನ್ನೋದಲ್ಲ. ಮೊಟ್ಟೆ ಹಾಕಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಹಾಗೆ ಸ್ವಲ್ಪ ದಂಡ್ಸೊಪ್ಪು ಕೂಡ ಕೊಟ್ಟರು, ಮತ್ತು ದಂಡ್ಸೊಪ್ಪಿದ್ದಂತೆ ಊರಿಂದ ಅಲ್ಲಿ ತೊಗೊಂಬಂದಿದ್ರು. ಸೊ ಬೇಡ ಅಂದರೆ ಸ್ವಲ್ಪ ತೊಗೊಂಡು ಹೋಗು ಅಂತ ಕೊಟ್ಟರು. ಅದಾದಮೇಲೆ ಮಾವಿನಕಾಯಿ, ಮಾವಿನಕಾಯಿ ಹಣ್ಣಾಗಿರೋದು ಲಾಸ್ಟ್ ಇಷ್ಟೇ, ಇನ್ನಿಲ್ಲ ಮಾವಿನಕಾಯಿ. ತುಂಬ ಕಡಿಮೆ ತಿಂದಿರೋದು ಆ್ಯಕ್ಚುಲಿ ಮಾವಿನಕಾಯಿ. ಈ ಸತಿ ತಿನ್ಬೇಕಂತಲೇ ಅನಿಸಿಲ್ಲ ಜಾಸ್ತಿ ಮಾವಿನಕಾಯಿನ. ಮಾವಿನಕಾಯಿ ಹಾಗೆ ಕೊಬ್ಬರಿ ಬಿಡಿಸಿದ್ವಲ್ಲ, ಹಸಿ ಕೊಬ್ಬರಿ ಒಣ ಕೊಬ್ಬರಿ ಎಲ್ಲ ಇತ್ತು ಸ್ವಲ್ಪ, ಅದನ್ನು ಒಂದು ಸ್ವಲ್ಪ ತೊಗೊಂಬಂದಿದ್ದೀನಿ. ಇದೆಲ್ಲ ಫ್ರಿಜ್ಜಲ್ಲಿ ಇಡೋ ಫ್ರಿಜ್ಗೆ ಇಟ್ಬಿಟ್ಟು ಆಚೆ ಇಡೋದು ಆಚೆ ಇಡ್ತೀನಿ. ಒಣ ಕೊಬ್ಬರಿ ಎಲ್ಲ ಏನು ಫ್ರಿಜ್ಗೆ ಇಡಲ್ಲ, ನಾನು ಆಚೆನೇ ಇಡ್ತೀನಿ. ಕಟ್ ಮಾಡಿಬಿಟ್ಟಿಟ್ರೆ ಚೆನ್ನಾಗಿರುತ್ತೆ. ಹಾಗೆ ದಾಸವಾಳ ಹೂವು, ಹೂವು ಮಗ್ಗು ಕಿತ್ಕೊಂಬಂದ್ಬಿಟ್ರೆ ಎಷ್ಟು ದಿವಸ ಇಟ್ಟರು ಹಂಗೆ ಇರುತ್ತೆ ನೀಟಾಗಿ. ಬೇಕು ಅಂದಾಗ ಆಚೆ ಇಟ್ಕೊಳ್ಳೋದು. ನಾನು ಊರಿಗೆ ಹೋದಾಗ ಏನು ಮಿಸ್ ಮಾಡ್ತೀರಾ ಎಲ್ಲ ಗೊತ್ತಿಲ್ಲ, ದಾಸವಾಳ ಮಾತ್ರ ಮಿಸ್ ಮಾಡಲ್ಲ. ದೇವ್ರಿಗೆ ಇಟ್ಟರೆ ಚೆನ್ನಾಗಿ ಅನಿಸುತ್ತೆ. ಅದಕ್ಕೆ ಅತ್ತೆ ಮಗ್ಗೆಲ್ಲ ಕಿತ್ತಿ ಕೊಟ್ಟರು. ಆಗುತ್ತೆ ನಾಳೆ ನಾಳೆಗೆ ಎರಡು ದಿವಸಕ್ಕೂ ಆಗುತ್ತೆ. ಮತ್ತು ಒಂದು ಸ್ವಲ್ಪ ರೇಷನ್ ಎಲ್ಲ ಬೇಕಿತ್ತು, ಸಬ್ಬಕ್ಕಿ, ಕಡಲೆಬೇಳೆ, ಕಡಲೆಪಪ್ಪು ಮತ್ತು ಹೆಸರು ಕಾಳು, ಇದೆಲ್ಲ ರೇಷನ್ ಎಲ್ಲ ನಮ್ಮದು ಊರಲ್ಲಿ ರೇಷನ್ ಅಂಗಡಿ ಇದೆಲ್ಲ ಮಾವಂದು. ಸೊ ಅಲ್ಲಿ ಅಲ್ಲಿಂದ ಹೋದಾಗೆಲ್ಲ ಏನು ಬೇಕು ಎಮರ್ಜೆನ್ಸಿಗೆ ಇಲ್ಲೂ ಥರ ತರ್ತಾನೆ ಇರ್ತೀನಿ. ಬಟ್ ಅಲ್ಲಿ ಏನು ಎಮರ್ಜೆನ್ಸಿಗೆಲ್ಲ ಏನೇನು ಬೇಕೋ ಅದೆಲ್ಲ ನೋಡಿಕೊಂಡು ಒಂದು ಸ್ವಲ್ಪ ಕೊಡ್ತಿರತ್ತೆ, ಅದನ್ನ ತೊಗೊಂಬರ್ತೀವಿ. ಎಲ್ಲ ಎತ್ತಿಡ್ಬೇಕು ಇವಾಗ, ತೊಗೊಂಬರೋದು ಎತ್ತಿಡೋದು ದೊಡ್ಡ ಕೆಲಸ ಇತ್ತೀಚೆಗೆ. ಇನ್ನು ಇದರಲ್ಲಿ ರಾಗಿ ಹಸಿಟ್ಟಿದೆ, ಮತ್ತು ಹೀರೆಕಾಯಿ ಇದೆ. ರಮ್ಯ ಅವರು ಹೀರೆಕಾಯಿ ಹಾಕಿದ್ದಾರೆ. ಸೊ ಹೀರೆಕಾಯಿ ಇದೆ ಇತ್ತು ಮನೇಲೂ, ಇಲ್ಲಿ ಇಟ್ಕೊಂಡು ಹೋಗು ಅಂದ್ಬಿಟ್ಟು ಹೀರೆಕಾಯಿ ಕೊಟ್ಟರು. ಇದಿನ ರಾಗಿ ಹಸಿಟ್ಟು, ಹಸಿಟ್ಟು ಅದು ಹುಳ ಬಂದಿತ್ತು ಅಂತ ಹೇಳಿದ್ನಲ್ಲ, ಅದನ್ನು ಊರಲ್ಲಿ ಕೊಟ್ಬಿಟ್ಟು ಹಸುಗೆ ಹಾಕು ಅಂತ ರಮ್ಯಾ ಕೊಟ್ಟೆ. ಸೊ ಈ ದಿನ ಹಸಿಟ್ಟನ್ನ ತೊಗೊಂಬಂದಿರೋದು, ಅದನ್ನು ಹಾಕಬೇಕು. ಡೈಲಿ ಮುದ್ದೆ ಮಾಡ್ತೀನಲ್ಲ ರಾತ್ರಿ ಹೊತ್ತು, ಹಸಿಟ್ಟು ಬೇಕೇ ಬೇಕು. ಇದಿಷ್ಟು ಕತೆ. ಇದನ್ನೆಲ್ಲ ಈಗ ಫ್ರಿಜ್ಜಲ್ಲಿ ಇಟ್ಬಿಡು ಇಡಬೇಕು. ಇಟ್ಬಿಟ್ಟು ಇನ್ನು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡೋದು. ಹಸ್ಬೆಂಡ್ ಬರೋದು, ಐಸ್ ಕ್ರೀಮ್ ತೊಗೊಂಬನ್ನಿ ಅಂತ ಹೇಳಿದ್ದೀನಿ. ಯಾಕೋ ಐಸ್ ಕ್ರೀಮ್ ತಿನ್ನಬೇಕು ಅಂತ ತುಂಬ ಆಸೆ ಆಗ್ತದೆ, ಗೊತ್ತಿಲ್ಲ ನನಗೆ. ಮಲಗಿದ್ದೆ, ಸ್ವಲ್ಪ ಎಚ್ಚರ ಆಯಿತು. ಎದ್ದಿದ ತಕ್ಷಣ ಐಸ್ ಕ್ರೀಮ್ ತಿನ್ನಬೇಕು ಅನಿಸ್ತಿತ್ತು. ಫೋನ್ ಮಾಡಿ ಹೇಳ್ದೆ, ಇಲ್ಲ ನಾನು ಈ ಕಡೆ ಬಂದುಬಿಟ್ಟಿದ್ದೀನಿ ಅಂತಂದ್ರು. ನೋಡೋಣ, ಇಲ್ಲ ಅಂದರೆ ಸಂಜೆ ಹೋಗಿ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟೇ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ಸ್ವಲ್ಪ ಯಾಕೋ ತುಂಬ ತಲೆನೋವ್ತಾ ಇದೆ, ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಿದ್ದೀನೋ ಇಲ್ವೋ ಡೌಟ್ ನನಗೆ, ಮತ್ತು ಹಂಗೆ ಇದ್ಬಿಡುತ್ತೆ ವ್ಲಾಗ್, ಅದಕ್ಕೆ ಇವಾಗಲೇ ಹೇಳ್ಬಿಡ್ತೀನಿ. ಇಷ್ಟೇ ಇವತ್ತಿನ ವ್ಲಾಗ್, ಒಂದು ತುಂಬ ಚಿಕ್ಕ ವ್ಲಾಗ್ ಇದಾಗಿತ್ತು. ಸೊ ಇಷ್ಟ ಆಗಿದೆ ಅನ್ಕೋತೀನಿ ಎಲ್ಲರೂ ಕೂಡ. ಇಷ್ಟ ಆಗಿದೆ please like, share, comment. Next ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.